ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋದಲ್ಲಿ ರೋಗದ ಬಗ್ಗೆ ಒಂದು ಹಾರೋಸ್ಕೋಪ್ ನೋಡೋಣ. ಇದೊಂದು ಮೇಲ್ ಹಾರೋಸ್ಕೋಪು. ಇವರಿಗೆ 73 ವರ್ಷ ವಯಸ್ಸು. ಇವರು ಹುಟ್ಟುವಾಗ ಇವರ ಲಗ್ನ ಬಂದು ಸಿಂಹ ರಾಶಿಯಲ್ಲಿತ್ತು. ಇವಾಗ ಅವ್ರಿಗೆ ALP ನಡೀತಾ ಇರೋದು ಮೀನ ಲಗ್ನದಲ್ಲಿ. ಅಂದರೆ ಹುಟ್ಟುವಾಗಿರೋ ಲಗ್ನದಿಂದ 8ನೇ ಮನೆಯಲ್ಲಿ ಅವ್ರಿಗೆ ALP ನಡೀತಾ ಇದೆ. ಅಂದರೆ 8ನೇ ಮನೆಯಲ್ಲಿ ALP ನಡೆಯುವಾಗ ಏನಾಗುತ್ತೆ ಅಂದರೆ ಆ 10 ವರ್ಷ, ಅಂದರೆ ALP ಅಂದರೆ 10 ವರ್ಷ ಲೆಕ್ಕ ಬರುತ್ತೆ. ಆ 10 ವರ್ಷ ಏನಾಗುತ್ತೆ, ಅವ್ರಿಗೆ ಪರಿಹರಿಸಲಾಗದೇ ಇರೋ ಪ್ರಾಬ್ಲಮ್ಸ್ ಬರುತ್ತೆ. ಇವಾಗ ವಯಸ್ಸಾದ್ರಿಂದ ಅವ್ರಿಗೆ ಏನಾಗುತ್ತೆ ಅಂದರೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಇರುತ್ತೆ. ಅಂದರೆ ಇವರು ಚಿಕ್ಕ ವಯಸ್ಸಲ್ಲಾದರೆ ಏನಾಗುತ್ತೆ, ಅವರಿಗೆ ಬೇರೆ ರೀತಿಯೆಲ್ಲ ಪ್ರಾಬ್ಲಮ್ಸು, ಕೋರ್ಟ್ ಕೇಸು ಅಂಥದ್ದೆಲ್ಲ ಇರುತ್ತೆ. ಆದರೆ ವಯಸ್ಸಾದ್ರಿಂದ ಅವ್ರಿಗೆ ಏನಾಗುತ್ತೆ, ಅವರಿಗೆ ಹೆಲ್ತ್ ಇಶ್ಯೂಸೇ ಜಾಸ್ತಿ ಬರುತ್ತೆ. ಅಂದರೆ ALP 6ರಲ್ಲಿ ನಡೆಯುವಾಗಲೂ 8ರಲ್ಲಿ ನಡೆಯುವಾಗಲೂ ಏನಾಗುತ್ತೆ, ಹುಟ್ಟಿದ ಲಗ್ನದಿಂದ 6ರಲ್ಲೂ 8ರಲ್ಲಿ ನಡೆಯುವಾಗ 6ರಲ್ಲಿ ಏನಾಗುತ್ತೆ ಅಂದರೆ ಪರಿಹರಿಸಬಹುದಾದ ಪ್ರಾಬ್ಲಮ್ಸು, ಇದರಲ್ಲಿ ಪರಿಹರಿಸಲಾಗದೇ ಇರೋ ಪ್ರಾಬ್ಲಮ್ಸ್ ಬರುತ್ತೆ. ಇವಾಗ ಅವರೆಲ್ಲಿ ನಮಗೆ ಸಿಕ್ಕಿದ್ರು ಅಂದರೆ ಪಾರ್ಕಲ್ಲಿ ಅವರು ದಿನ ವಾಕಿಂಗ್ ಬರ್ತಾರೆ. ಅವ್ರು ಯಾವಾಗಲೂ ನಮಗೆ ಹೇಳ್ತಾ ಇದ್ರು, ನಮಗೆ ಹೊಟ್ಟೆ ತುಂಬ ಉರಿಯುತ್ತೆ, ನಮಗೆ ಊಟನೇ ಸೇರ್ತಾ ಇಲ್ಲ ಅಂತ. ಅದು ನಿಮ್ಮ ಜಾತಕ ಕೊಡಿ ನೋಡ್ತೀನಿ ಅಂತ ಹೇಳಿ ತಗೊಂಡಾಗ ಏನಾಗಿದೆ ಅಂದರೆ ಈ ಥರ ಪ್ರಿಡಿಕ್ಷನ್ಸ್ ಬಂದದ್ರಲ್ಲಿ ಹೇಗೆ ಅಂದರೆ, ಇವಾಗ ಊಟ ಸೇರ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾವು ಎರಡನೇ ಮನೆ ಚೆಕ್ ಮಾಡಿದ್ದೀವಿ. ಎರಡನೇ ಮನೆ ಅಂದರೆ ನಾವು ಫುಡ್ ಅಂತ. ಆವಾಗ ಎರಡನೇ ಮನೆ ಅಧಿಪತಿ ಏನಾಗಿದ್ದಾರೆ ಅಂದರೆ ಅವರು 6ನೇ ಮನೆಯಲ್ಲಿ ALPಯಿಂದ 6ನೇ ಮನೆಯಲ್ಲಿದ್ದಾರೆ. 6ನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ರೋಗಸ್ಥಾನ ಇಂಡಿಕೇಟ್ ಮಾಡುತ್ತೆ. ALPಯಿಂದ 6ನೇ ಮನೆ ಅಂದರೆ 6ನೇ ಮನೆ ನಾವು ನಮ್ಮ ಶರೀರ ತಗೋಬೇಕಾದ್ರೆ 6ನೇ ಮನೆ ಹೊಟ್ಟೆ ಕೆಳಭಾಗ ಅಂತ ತೋರಿಸುತ್ತೆ 6ನೇ ಮನೆ. ಇವಾಗ ಇಲ್ಲಿ ಎರಡನೇ ಮನೆ ಅಧಿಪತಿನೇ ಹೋಗಿ 6ರಲ್ಲಿ ಕೂತಿದ್ದಾರೆ ಅಂದರೆ ಅಲ್ಲಿ ಕನ್ಫರ್ಮ್ ಆಯಿತು ಹೊಟ್ಟೆ ಸಂಬಂಧಪಟ್ಟ ರೋಗ ಇದೆ ಅವರಿಗೆ ಅಂತ. ಅದರಲ್ಲಿ ಕೇತುನು ಇದ್ದಾರೆ. ಅಂದರೆ ಕೇತು ಏನು ಮಾಡುತ್ತೆ ಅಂದರೆ ಹೀಟ್ ಬಬಲ್ಸ್ ಥರ, ಅಂದರೆ ಅವ್ರಿಗೆ ಗ್ಯಾಸ್ಟ್ರಿಕ್ ಇಶ್ಯೂ, ಪೇಯ್ನು, ಏನಾದರೂ ಖಾರ ಐಟಮ್ಸ್ ತಿಂದಾಗ ಅವ್ರಿಗೆ ಉರಿ ಬರೋದೆಲ್ಲ ಇಲ್ಲಿ ಇಂಡಿಕೇಟ್ ಮಾಡುತ್ತೆ ಕೇತು. ಆಮೇಲೆ 6ನೇ ಅಧಿಪತಿ ಸೂರ್ಯ ಕೂಡ ಎರಡನೇ ಮನೆಯಲ್ಲಿ ಇದ್ದಾರೆ. ಅಂದರೆ ಇವರು ಎರಡನೇ ಮನೆ ಆಹಾರ ಸರಿ ಇದೆಯಾ, ಆಹಾರ ಸರಿಯಾಗಿ ಸಿಗ್ತಾ ಇದೆ ಅಂದರೆ ಆಹಾರ ಸಿಗ್ತಾ ಇದೆ. ಯಾಕಂದರೆ ಎರಡನೇ ಮನೆ ಅಧಿಪತಿ ಎರಡನೇ ಮನೆಯಿಂದ 5ನೇ ಮನೆಯಲ್ಲಿದ್ದಾರೆ. ಅಂದರೆ 2ರಿಂದ ಕೌಂಟ್ ಮಾಡಿದ್ರೆ 5ರಲ್ಲಿದ್ದಾರೆ. ಅಂದರೆ ಊಟ ಫೆಸಿಲಿಟಿ ಚೆನ್ನಾಗಿದೆ. ಅಂದರೆ ಇವರು ತುಂಬ ರಿಚ್ ಆಗಿದ್ದಾರೆ, ತುಂಬಾ ಅವರು ದುಡ್ಡು ಬೇಕಾದಷ್ಟು ಮಾಡ್ಕೊಂಡಿದ್ದಾರೆ. ಅವ್ರ ಕ್ವಶನ್ ಅಂದರೆ ಎಲ್ಲ ಮಾಡ್ಕೊಂಡಿದ್ದೀನಿ, ಆದರೆ ನನಗೆ ಊಟನೇ ಸೇರ್ತಾ ಇಲ್ಲ, ದುಡ್ಡು ಮಾಡಿದ್ದೀನಿ ಬೇಜಾನ್, ಆದರೆ ನನಗೆ ಊಟ ಸೇರ್ತಾ ಇಲ್ಲ ಅಂದರೆ ಅವರು ಮೇಯ್ನ್ ಪ್ರಾಬ್ಲಮ್ಮು. ಇದು ಏನಿಗೆ ಅಂದರೆ ಇವಾಗ ಸೂರ್ಯ ಇವಾಗ ಆರನೇ ಮನೆ ಅಧಿಪತಿ ಸೂರ್ಯ ಬರೀ ಎರಡರಲ್ಲಿ ಕೂತಾಗ ಏನಾಗುತ್ತೆ, ಬಾಯಿ, ಎರಡನೇ ಮನೆ ಅಂದರೆ ನಮ್ಮ ಬಾಯಿ ಇಂಡಿಕೇಟ್ ಮಾಡುತ್ತೆ. ಅಂದರೆ ಅವ್ರಿಗೆ ಏನಾಗುತ್ತೆ, ಊಟ ಬಾಯಲ್ಲಿಟ್ಟಾಗಲೇ ಅವರಿಗೆ ಒಂದು ಹೀಟ್ ಫಾರ್ಮೇಷನ್, ಅಂದರೆ ಮೇಷ ರಾಶಿ ಅನ್ನೋ ಹಾಗೆ ಅಗ್ನಿತತ್ವ ರಾಶಿ ಅದು, ಅದರಲ್ಲಿ ಬೇರೆ ಸೂರ್ಯ ಬೇರೆ ಕೂತಿದ್ದಾಗ ಏನಾಗುತ್ತೆ ಅಂದರೆ ಬಾಯಲ್ಲಿ ಒಂಥರ ಹೀಟ್ ಫಾರ್ಮೇಷನ್ ಆಗುತ್ತೆ, ಅವ್ರಿಗೆ ಊಟನೇ ಸೇರಲ್ಲ ಅವ್ರಿಗೆ. ಅಕಸ್ಮಾತ್ ಬೈ ಚಾನ್ಸ್ ಅವ್ರು ಫೋರ್ಸ್ ಆಗಿ ತಿಂದರೂ ಕೂಡ ಅವ್ರ ಹೊಟ್ಟೆಯಲ್ಲಿ ಹೋದಾಗ ಅಲ್ಲೂ ಮತ್ತೆ ಹುರಿ, ಹೊಟ್ಟೆ ಹುರಿ ಅಂತ ಇಲ್ಲಿ ತೋರಿಸ್ತಾ ಇದೆ. ಅದೇ ಥರ ಇವರಿಗೆ ನಿದ್ದೆನೂ ಪ್ರಾಬ್ಲಮ್ ಆಗಿದೆ. ಅದು ಹೇಗೆ ಅಂದರೆ ರಾಹು ಕೂಡ ALP 12 ಮನೆಗೆ ರಾಹು ಇದ್ದಾರೆ. ರಾಹು ಇದ್ದಾಗ ಏನಾಗುತ್ತೆ, ನಿದ್ದೆನೇ ಮಾಡೋಕ್ಕೆ ಅವ್ರಿಗೆ ಆಗೋದಿಲ್ಲ. ಅವ್ರಿಗೆ ಡಾಕ್ಟ್ರ್ ಏನು ಮಾಡಿದ್ದಾರೆ, ನಿದ್ದೆ ಮಾತ್ರೆ ಕೊಟ್ಟಿದ್ದಾರೆ, ಅದು ತಗೊಂಡ್ರೂ ಕೂಡ ಅವ್ರಿಗೆ ನಿದ್ದೆ ಇಲ್ಲ. ಅವ್ರೇನು ಟೈಮ್ ಪಾಸ್ ಮಾಡ್ತಾರೆ ಅಂದರೆ ಅವರು TV ನೋಡೋದು, ಇಲ್ಲ ಮೊಬೈಲಲ್ಲಿ ರೀಲ್ಸ್ ನೋಡೋದು ಅಂಥದ್ದು ನೋಡಿಕೊಂಡೆ ಅವ್ರು ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ಆದರೆ ಇವ್ರಿಗೆ ಹೇಳುವಾಗ ಗೊತ್ತಾಯಿತು, ಯಾಕಂದರೆ ಅವ್ರಿಗೆ ನಾವು ಕನ್ವಿನ್ಸ್ ಮಾಡಿದ್ವಿ, ಈ ಥರ ಎಲ್ಲ ಅವ್ರಿಗೆ ಪ್ರಾಬ್ಲಮ್ ಇದೆ, ನಿಮ್ಗೆ ALP ಯಾವಾಗ 8ರಿಂದ 9ರಲ್ಲಿ ಬರ್ತೀವೋ ಆವಾಗ ನಿಮಗೆ ತುಂಬಾ ರಿಲೀಫ್ ಬರುತ್ತೆ ಅಂತ ಹೇಳಿದ್ದೀವಿ. ಅದೇ ಥರ ಇವಾಗ ಸ್ವಲ್ಪ ಕೇರ್ಫುಲ್ ಆಗಿ ಇಡೀ ಈ ಟೈಮ್ ಅಂತ, ಯಾಕಂದರೆ 16/8/2024 ಏನಾಗುತ್ತೆ, ಗೋಚಾರದಲ್ಲಿ ಸೂರ್ಯ ಏನಾಗಿದೆ ಇವಾಗ ಇಲ್ಲಿದ್ದಾರೆ. ಆವಾಗ 16/8/2024 ಏನಾಗುತ್ತೆ, ಅವರು ಸೂರ್ಯ ಇಲ್ಲಿ ಬರ್ತಾರೆ, ಈ ಆರನೇ ಮನೆಗೆ ಬರ್ತಾರೆ. ಅಂದರೆ ಆರನೇ ಅಧಿಪತಿ ಆರನೇಲಿ ಬಂದು ಅವರು ಇವ್ರ ಜಾತಕದಲ್ಲಿ ಬೇರೆ ಎರಡರಲ್ಲಿದ್ದಾರೆ. ಅಂದರೆ ಗೋಚಾರದಲ್ಲಿ ಯಾವಾಗ ಸೂರ್ಯ ಆರಲ್ಲಿ ಬರ್ತಾರೋ ಆವಾಗ ಈ 16/8/24 ಏನಾಗುತ್ತೆ, ಶುಕ್ರ ಎಂಟನೇ ಮನೆ ಅಧಿಪತಿ ಶುಕ್ರ ಕೂಡ ಅವರು ಕೂಡ ಇಲ್ಲಿ ಬರ್ತಾರೆ ಈ ದಿನ. ಅಂದರೆ 6 + 8 ಆವಾಗ ಏನಾಗುತ್ತೆ, ಅವ್ರಿಗೆ ಆ ಪ್ರಾಬ್ಲಮ್ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಅದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ನಾವು ಹೇಳಿದ್ದೀವಿ ಅವ್ರಿಗೆ. ಅವಾಗ ಅವರು ಕನ್ವಿನ್ಸ್ ಆಗಿದ್ದಾರೆ, ಅವ್ರಿಗೇನು ಬೇಜಾರಿಲ್ಲ, ಯಾಕಂದರೆ ಅವ್ರ ಪ್ರಾಬ್ಲಮ್ ಅವ್ರಿಗೆ ಗೊತ್ತು. ಯಾಕಂದರೆ ಅವ್ರು ಹೇಳಿದ ತಕ್ಷಣ ಅವ್ರಿಗೂ ಸ್ವಲ್ಪ ಅಸ್ಟ್ರಾಲಜಿ ಗೊತ್ತಿದೆ, ಅದರಿಂದ ಅವ್ರು ಹೇಳಿದ ತಕ್ಷಣ ಅವ್ರಿಗೆ ಗೊತ್ತಾಗಿದೆ ಈ ಥರ ಪ್ರಾಬ್ಲಮ್ಸ್ ಅಂತ. ಅವಾಗ ಅವರೇನು ಹೇಳಿದೆ ಅಂದರೆ, ನನಗೆ ತಿನ್ನೋಕ್ಕಾದರೂ ಪರವಾಗಿಲ್ಲ, ನಾನು ಬೇರೆಯವ್ರಿಗೆ ಊಟ ಹಾಕ್ತಾಯಿದ್ದೀನಿ, ನಮ್ಮ ಮನೆ ಕೆಲಸದವ್ರಿಗೆ ಅವ್ರಿಗೆಲ್ಲ ಊಟ ಹಾಕ್ತಾಯಿದ್ದೀನಿ, ಅವ್ರು ಊಟ ಮಾಡೋದು ನೋಡಿನೇ ನಾನು ಹೊಟ್ಟೆ ತುಂಬಿಸ್ಕೋತಾ ಇದ್ದೀನಿ, ನಾನು ಖುಷಿ ಪಡ್ತಾ ಇದ್ದೀನಿ ಅಂತ ಹೇಳಿದ್ರು ಅವರು. ಯಾಕಂದರೆ ಅವ್ರೂ 73 ವಯಸ್ಸಾಗಿದೆ, ಅವ್ರಿಗೂ ಒಳ್ಳೆ ಮೆಚುರಿಟಿ ಏಜ್, ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅವ್ರ ಲೈಫ್ನ. ಇದೇ ಥರ ನೋಡಿ ALPಯಲ್ಲಿ ಇಷ್ಟು ಕ್ಲಿಯರಾಗಿ ಅವರು ಹೇಳಿದ ಪ್ರಾಬ್ಲಮ್ಸ್ ಎಲ್ಲ ಇಂಡಿಕೇಷನ್ ಆಗ್ತಾಯಿದೆ. ತುಂಬ ಸುಲಭವಾಗಿ ನಾವು ಒಂದು ರೋಗನ ನಾವು ಕಂಡುಹಿಡಿಯಬಹುದು ALP ಮೆಥಡಲ್ಲಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.